ಮೊಟ್ಟ ಮೊದಲಿಗೆ ರಾಮಾಯಣದ ಪಾಠ ಯಾರಿಗಾಗಿದ್ದು ಅಂತ ಹೇಳಿದ್ರೆ ಇನ್ಯಾರಿಗೂ ಅಲ್ಲ, ರಾಮನ ಮಕ್ಕಳಿಗೆ ರಾಮಾಯಣದ ಪಾಠ ಆಯ್ತು ರೀ. ಇದು ಯಥಾವತ್ ವಾಲ್ಮೀಕಿಯ ವಿಚಾರವನ್ನು ನಾವು ವಿಚಾರ ಮಾಡ್ತಾ ಇದ್ದೀವಿ, ಇನ್ಯಾವುದೋ ಬೇರೆಯವ್ರದ್ದು ವಿಚಾರವಾಗಲಿ ನಾನೇನೋ ಹಾಕೋದಾಗಲೇ ಇಲ್ಲ. ಇಲ್ಲಿ ನೇರವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ಇರುವಂಥದ್ದು. ರಾಮನ ಮಕ್ಕಳಿಗೆ ರಾಮ ಇರುವಾಗಲೇ ರಾಮಾಯಣದ ಪಾಠ ಬೇಕು ಅಂದರೆ ಇವತ್ತು ನಮಗೆ ಎಷ್ಟು ಬೇಕು ಯೋಚನೆಯನ್ನು ಮಾಡಿ. ಕನಿಷ್ಠ ನಾವೆಲ್ಲರೂ ಕೂಡ ಮನೆಯಲ್ಲಿ ಈ ರಾಮಾಯಣ ಗ್ರಂಥವನ್ನು ತಂದಿಟ್ಕೊಳ್ಬೇಕು. ಇವತ್ತಿನ ದಿವಸ ಪ್ರತಿನಿತ್ಯ ನಾವು ಓದಬೇಕು, ಅಭ್ಯಾಸ ಮಾಡಬೇಕು, ನಮ್ಮ ಮಕ್ಕಳಿಗೆ ಈ ಕಥೆಯನ್ನು ಹೇಳಬೇಕು. ನಾವು ಏನು ಪಾಠ ಮಾಡ್ತೀವಿ ನಮ್ಮ ಮಕ್ಕಳಿಗೆ? ನಮ್ಮ ಮಕ್ಕಳಿಗೆ ಏನು ವಿಚಾರವನ್ನು ಕೊಡ್ತಾ ಇದ್ದೀವಿ? ಯಾವ ಸಂಸ್ಕಾರವನ್ನು ಕೊಡ್ತಾ ಇದ್ದೀವಿ? ಯಾವ ಸಂಸ್ಕಾರವನ್ನು ಕೊಡಬೇಕು? ಯಾವ ವಿಚಾರಧಾರೆಯನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು? ರಾಮಾಯಣದ ವಿಚಾರಧಾರೆಯನ್ನು ಕೊಡಬೇಕು, ಮಹಾಭಾರತದ ವಿಚಾರಧಾರೆಯನ್ನು ಕೊಡಬೇಕು, ರಾಮನ ಚಿಂತನೆಗಳನ್ನು ಕೊಡಬೇಕು, ಶ್ರೀಕೃಷ್ಣನ ಚಿಂತನೆಗಳನ್ನು ಕೊಡಬೇಕು. ಇವತ್ತಿನ ದಿವಸ ನಾವು ಹೇಗಿರಬೇಕು, ನಾವು ಹೇಗೆ ಜೀವಿಸಬೇಕು, ಹೇಗೆ ನಾವು ನಮ್ಮ ಮುಂದಿನ ತಲೆಮಾರನ್ನು, ಮುಂದಿನ ಪೀಳಿಗೆಯನ್ನು ಸಿದ್ಧಗೊಳಿಸಬೇಕು, ಅವರ ಮನಸ್ಸಿನಲ್ಲಿ ಅವರ ಬುದ್ಧಿಯಲ್ಲಿ ಯಾವ ವಿಚಾರಗಳನ್ನು ನಾವು ತುಂಬಬೇಕು, ಹೇಗೆ ಅವರನ್ನು ಪ್ರೇರೇಪಿಸಬೇಕು, ಇದನ್ನು ನಾವು ಮಾಡಬೇಕಾಗಿದೆ. ಈ ಕಾರ್ಯವನ್ನು ಇನ್ಯಾರೋ ಬೇರೆಯವ್ರು ಮಾಡುವಂಥದ್ದಲ್ಲ, ಇದರ ಹೊಣೆಗಾರಿಕೆ ನಮ್ಮ ನಿಮ್ಮೆಲ್ಲರ ಮೇಲೆ ಇರುವಂಥದ್ದು, ಇನ್ಯಾರೇ ಮೇಲೆ ಇರುವಂಥದ್ದಲ್ಲ. ಈ ರೀತಿ ಎಲ್ಲವನ್ನು ಮಾಡಿ ನಾಳೆ ಹಾದಿ ತಪ್ಪಿದಾಗ ಸರ್ಕಾರ ಸರಿ ಇಲ್ಲ, ಶಾಲೆ ಸರಿ ಇಲ್ಲ, ಇವೆಲ್ಲ ಸರಿ ಇಲ್ಲ ಅಂತೆಲ್ಲ, ನೀನು ಸರಿ ಇದೆಯಾ ಮೊದಲು? ನೀನು ಮನೆಯಲ್ಲಿ ಸರಿಯಾಗಿದ್ದು ಮನೆ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟರೆ ಎಲ್ಲವೂ ಸರಿ ಹೋಗ್ತದಲ್ವ?